Vitthal Rukumai ಜ್ಯೋತಿಷ್ಯಾಲಯಕ್ಕೆ ಸ್ವಾಗತ ಸುಸ್ವಾಗತ. ಪ್ರೀತಮ್ ಪುರುಷ, 18 ಅಕ್ಟೋಬರ್ 2009, 5:35 ಸಂಜೆ, ತುಮಕೂರಲ್ಲಿ ಜನನ, ಚಿತ್ರಾ ನಕ್ಷತ್ರ, ತುಲಾ ರಾಶಿ, ಮೀನ ಲಗ್ನದಲ್ಲಿ ಜನನ. ಮೀನ ಲಗ್ನ ವಿಷಕಂಬ ಯೋಗದಲ್ಲಿ ಹುಟ್ಟಿದ್ದೀರ. A most dangerous yoga. ಈ ದೋಷದಲ್ಲಿ, ಈ ಯೋಗದಲ್ಲಿ ಹುಟ್ಟಿದವರು ಹೆಚ್ಚಾಗಿ ಮೋಸ ಹೋಗ್ತಾರೆ, ಹೆಚ್ಚಾಗಿ ಚೀಟ್ ಆಗ್ತಾರೆ, ಹೆಚ್ಚಾಗಿ ಕಳ್ಕೋತಾರೆ. ಅದು ನೆಮ್ಮದಿ ಇರ್ಬೋದು, ದುಡ್ಡು ಇರ್ಬೋದು, ಆಸ್ತಿ ಇರ್ಬೋದು, ಹೆಚ್ಚಾಗಿ ಕಳ್ಕೋತಾರೆ. ಹಾಗಾಗಿ ಈ ವಿಷಕಂಬ ಯೋಗದಲ್ಲಿ ಯಾರು ಹುಟ್ಟಿರ್ತಾರೋ ಅವರು ದಯವಿಟ್ಟು ಗೋಮುಖ ಪ್ರಸವ ಪೂಜೆ ಮಾಡ್ಕೊಳ್ಳಿ. ನೀವು ಗೋಮುಖ ಪ್ರಸವ ಪೂಜೆ ಮಾಡ್ಕೊಳ್ಳಿ. ಈ ಪ್ರಸವ ಪೂಜೆ ಮಾಡ್ಕೊಳ್ಳೋದ್ರಿಂದ 100% ಹೇಳ್ತೀನಿ ನಾನು ನಿಮಗೆ, ನೀವು ಈ ಕೆಟ್ಟ ದೋಷ ಏನಿದೆ ವಿಷಕಂಬ ದೋಷ, ಕೆಟ್ಟ ದೋಷದಿಂದ ಮುಕ್ತರಾಗ್ತೀರಿ, ಅದರಲ್ಲಿ ಯಾವುದೇ ಸಂಶಯ ಇಲ್ಲ. ಇದನ್ನು ನೆನಪಿಟ್ಟುಕೊಳ್ಳಿ. ಬನ್ನಿ, ಹಾಗಾದರೆ ಗೋಮುಖ ಪ್ರಸವ ಪೂಜೆ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಎಲ್ಲ ದೋಷವು ನಿವಾರಣೆ ಆಗುತ್ತೆ. ಒಂದು, ನೀವು ನಿಮ್ಮ ವ್ಯಕ್ತಿತ್ವ, 2 ವ್ಯವಹಾರ, 3 ಪರಾಕ್ರಮ, 4 ನಿಮ್ಮ ತಾಯಿ ಹಾಗೂ ಪ್ರಾಪರ್ಟಿ, 5 ವಿದ್ಯೆ, 6 ಕಷ್ಟ, 7 ದಾಂಪತ್ಯ, 8 ಶತ್ರು, 9 ಭಾಗ್ಯ, 10 ಕೆಲಸ, 11 ಲಾಭ, 12 ವಿದೇಶಿ ಪ್ರಯಾಣ. ಯಾವುದೇ ಗ್ರಹ ಇರಲಿ, ಅದು 0 to 6 ಆಗಲಿ ಅಥವಾ 24 to 29 ಆಗಲಿ ಇದ್ದರೆ ಲಾಭ ಸಿಗಲ್ಲ. 6ರಿಂದ 24 ಇರಬೇಕು. 0 to 6 ಅಂದರೆ 0 to 10 years ಅಂತ ಹೇಳಿ, 24 to 29 ಅಂದರೆ 65ರಿಂದ 100 ವರ್ಷ ಅಂಥೇಳಿ, 6ರಿಂದ 24 ಅಂದರೆ 15ರಿಂದ 60 ವರ್ಷ ಅಂತೇಳಿ. ಇದನ್ನು ಬಾಲ್ಯಾವಸ್ಥೆ ಅಂತ ಕರೆದ್ರೆ ಇದನ್ನು ವೃದ್ಧಾಪ್ಯ ವ್ಯವಸ್ಥೆ ಅಂತ ಕರಿತೀವಿ, ಇದನ್ನು ಯೌವನ ಅವಸ್ಥೆ ಅಂತ ಕರಿತೀವಿ. ಯಾವುದೇ ಗ್ರಹ ಯೌವನ ಅವಸ್ಥೆಯಲ್ಲಿದ್ದರೆ 100ಕ್ಕೆ 100 ಫಲ ಸಿಗುತ್ತೆ. 1, 4, 7, 10 ಕೇಂದ್ರ ಆದರೆ 2 ಧನೇಶ, 11 ಲಾಭೇಶ.
1 5 9 ತ್ರಿಕೋನ ಆದರೆ 6 8 ಹಾಗೂ 12 ಭಾರಿ ಕೆಟ್ಟ ಸ್ಥಾನ. 3 50-50, ಒಳ್ಳೆಯದಾಗ್ಬೋದು ಕೆಟ್ಟದ್ದು ಆಗ್ಬೋದು. ಹಾಗಾದರೆ ಮೀನ ಲಗ್ನದ ಯೋಗಕಾರಕ ಗ್ರಹಗಳೇ ಯಾವ್ಯಾವು? ಒಂದನೇದ್ದೇ ಗುರು, ಎರಡನೇದ್ದು ಕುಜ, ಮೂರನೇದ್ದು ಬುಧ, ನಾಲ್ಕನೇದ್ದು ಚಂದ್ರ, ತಾತ್ಕಾಲಿಕ ಮಿತ್ರ ಸೂರ್ಯ. ರಾಹುಕೇತು ಅತಿ ದೊಡ್ಡ ವಿರೋಧಿಗಳಾದರೆ ಶುಕ್ರ ಅತಿ ದೊಡ್ಡ ವಿರೋಧಿ ಹಾಗೂ ಶನಿ ಅತಿ ದೊಡ್ಡ ವಿರೋಧಿ. ಬನ್ನಿ, ಹಾಗಾದರೆ ಗ್ರಹಗಳ ಸ್ಥಿತಿಯನ್ನು ನೋಡೋಣ. ಈ ಜಾತಕದಲ್ಲಿ ವಕ್ರಿಯರ್ಯಾರಿಲ್ಲ, ಆದರೆ ಬಹಳ ಬೇಜಾರದ ಸಂಗತಿ ಅಂದರೆ ನೀಚ ಸೂರ್ಯ ನೋಡಿ, ನೀಚ ಗುರು, ನೀಚ ಕುಜ ನೋಡಿ, ಉಚ್ಚ ಬುಧ, ಅದು ಅಲ್ಲದೆ ನೀಚ ಶುಕ್ರ ಪ್ಲಸ್ ಅಸ್ತಂಗತ. ಇಲ್ಲ ಸರ್ ಗೌಡ್ರೆ, ಜಾತಕ ಬಹಳ ಕೆಟ್ಟಿದೆ, ನೆಗ್ಲೆಕ್ಟ್ ಮಾಡುವಂಗಿಲ್ಲ. ಅಪ್ಪಿ ತಪ್ಪಿ ನೆಗ್ಲೆಕ್ಟ್ ಮಾಡಿದರೆ ಹುಡುಗ ಅಲ್ಪ ಆಯು ಚಾನ್ಸಸ್ ಭಾಳ ಇದೆ. ಯಾಕಂದರೆ 4 ಗ್ರಹಗಳು, ಒಂದಲ್ಲ ಎರಡಲ್ಲ ಮೂರಲ್ಲ, 4 ಗ್ರಹಗಳು ನೀಚ ಇದ್ದಾವೆ. ಈ ವಿಚಾರದಲ್ಲಿ ದಯವಿಟ್ಟು ತಾವು ರಿಸ್ಕ್ ತಗೋಬೇಡಿ, ನಾನು ಮೊದಲೇ ಹೇಳ್ತಾ ಇದ್ದೀನಿ ನೋಡಿ. ಹೌದು, ಅಲ್ಪ ಆಯು ಆಗೋ ಚಾನ್ಸ್ ಇದೆ ನೋಡಿ. ಐದನೆಯ ಮನೆಯಲ್ಲಿ ಅಂಗಾರಿಕ ದೋಷ, ಬಹಳ ಕೆಟ್ಟ ದೋಷ ರೀ ಅಂಗಾರಿಕ ದೋಷ. ಅದು ಭಾವ 5, ಇವನ್ಯಾರು? ಎರಡನೇ ಭಾವದ ಸ್ವಾಮಿ ಪ್ಲಸ್ ಒಂಬತ್ತನೇ ಭಾವದ ಸ್ವಾಮಿಯಿಂದ ಅಂಗಾರಿಕ ದೋಷ ಎಲ್ಲಾಗಿದೆ? ಐದನೇ ಭಾವದಲ್ಲಿ ಆಗಿದೆ. 7 7 ಅಂತೀರ ಜಾತಕ ಹೆಂಗ್ರಿ ಹೇಳ್ಬೇಕು ಗೌಡ್ರೆ, ಇಂಥ ಜಾತಕನ? ವ್ಯವಹಾರಗಳು ಹಾಳಾಗ್ತವೆ, ಬಿಹೇವಿಯರಲ್ಲಿ ವ್ಯತ್ಯಾಸ ಕಾಣ್ತೀರಾ, ಕೆಟ್ಟ ಹ್ಯಾಬಿಟ್ಸ್ ಕಲಿತೀರಾ, ಒಳ್ಳೆ ನಡವಳಿಕೆ ಇರುವುದಿಲ್ಲ, ದುಡ್ಡಿನ ಒಳ ಹರಿವು ಹೊರಹರಿವು ವ್ಯತ್ಯಾಸ ಆಗುತ್ತೆ, ಸಂಬಂಧಿಗಳು ಸಹಾಯ ಮಾಡೋದಿಲ್ಲ, ಹೊಂದಾಣಿಕೆ ಬದುಕು ಬಹಳ ಕಷ್ಟ ಆಗುತ್ತೆ, ಹಣವನ್ನು ಸೇವ್ ಮಾಡೋದಿಲ್ಲ, ಮನೆಯಲ್ಲಿ ನೆಮ್ಮದಿ ಇರೋದಿಲ್ಲ, ಊಟದ ವಿಚಾರದಲ್ಲಿ ತೆಗಾದಿ ತೆಗಿತೀರಿ, ಹೊಂದಾಣಿಕೆ ಬದುಕನ್ನು ನಂಬೋದಿಲ್ಲ, ಹೊಂದಾಣಿಕೊಳ್ಳೋದಿಲ್ಲ ಯಾರ ಜೊತೆಗೂ, ಪರಿವಾರದ ಸ್ಥಿತಿ ಬಹಳ ಕೆಟ್ಟದಾಗಿ ಹೋಗುತ್ತೆ. ಇನಿಷಿಯಲಿ ಅಷ್ಟು ಹೇಳ್ಕೊಳ್ಳೋ ಸ್ಟೂಡಿಯಸ್ ಅಲ್ಲ ನೀವು, ಮಾತಿನ ವಜನತ್ವ ಇರೋದಿಲ್ಲ, ಮಾತಿನಲ್ಲಿ ದಾಟಿ ಇರೋದಿಲ್ಲ, ಮಾತಿನಲ್ಲಿ ಯಶಸ್ಸು ಕಾಣೋದಿಲ್ಲ.
ಇದು ಎರಡನೇ ಭಾವದ ಫಲ. ಅದೇ ರೀತಿ ಐದನೇ ಭಾವದ ಫಲ ನೋಡಿ, ಬೇಜಾರದ ಸಂಗತಿ. ಒಳ್ಳೆ ಎಜುಕೇಶನ್ ಸಿಗಲ್ಲ ನಿಮಗೆ. ಒಂದ್ ವೇಳೆ ಎಜುಕೇಶನ್ ಸಿಕ್ಕರು ಒಳ್ಳೆ ದಾಂಪತ್ಯ ಸಿಗೋಲ್ಲ. ಒಂದ್ ವೇಳೆ ದಾಂಪತ್ಯ ಸಿಕ್ಕರು ಸೆಕ್ಸುವಲ್ ಲೈಫ್ ಆಗೋದಿಲ್ಲ. ಒಂದ್ ವೇಳೆ ಸೆಕ್ಸುವಲ್ ಲೈಫ್ ಇದ್ರೂ ಮಕ್ಕಳಾಗ್ದಂಗೆ ಹೋಗ್ಬೋದು. ಯಾಕಂದ್ರೆ ಐದನೇ ಮನೆಯಲ್ಲಿ ಅಂಗಾರಕ ದೋಷ ಇದೆ. ಒಳ್ಳೆ ಟ್ಯಾಲೆಂಟ್ ಬೆಳೆಯೋಲ್ಲ, ಕೆಟ್ಟ ಪಾಪ್ಯುಲಾರಿಟಿ ಬೆಳೆಯುತ್ತೆ. ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ ಇದರಲ್ಲಿ ಯಾರ್ದಾದ್ರು ಪ್ರೀತಿ ಕಡಿಮೆ ಆಗುತ್ತೆ. ಕಾಂಪಿಟೇಷನ್ ಅಂತ ಬಂದ್ರೆ ಸೋಲ್ ನಿಮ್ಮದೇ. ಸುಖ ಶಾಂತಿಯಿಂದ ಬದುಕೋದಿಲ್ಲ, ಬರೀ ಕಷ್ಟಗಳ ಒಳಗೆ ಇರ್ತೀರಾ. ಸಾಧನೆಗೆ ದಾರಿ ಸಿಗೋದಿಲ್ಲ, ಒಳ್ಳೆ ಗುಣಗಳು ಬೆಳೆಯೋದಿಲ್ಲ, ಕೆಟ್ಟ ಪಬ್ಲಿಕ್ ಇಮೇಜ್ ಅನ್ನು ಹೊಂತೀರಿ. ಇದು ಐದನೇ ಭಾವದ ಫಲ. ಒಂಬತ್ತನೇ ಭಾವದ ಫಲ, ಗುರುವಿನ ಆಶೀರ್ವಾದ ಸಿಗೋದಿಲ್ಲ, ಧರ್ಮವನ್ನು ನಂಬೋದಿಲ್ಲ, ಭಾಗ್ಯವಂತರಾಗಿರೋದಿಲ್ಲ, ಪ್ರಾಪ್ತಿಯನ್ನು ಪಡ್ಕೊಳ್ಳೋದಿಲ್ಲ, ತಂದೆ ಜೊತೆಗೆ ಸಂಬಂಧ ಸರಿ ಉಳಿಯೋದಿಲ್ಲ, ಸಾಧನೆಗೆ ದಾರಿ ಸಿಗೋದಿಲ್ಲ, ಸುಖಮಯ ಜೀವನ ಕಷ್ಟಕರ ಆಗುತ್ತೆ. ಗೆಲುವು ಸದಾ ನಿಮ್ದಾದ್ರೂ ಸಂಬಂಧಿಗಳಿಂದ 100% ತೊಂದರೆಗೀಡಾಗ್ತೀರಿ. ಗೆಲುವು ಎಲ್ಲದರಲ್ಲೂ ಸಿಗೋದಿಲ್ಲ, ದೇವರ ಆಶೀರ್ವಾದ ಅಷ್ಟು ಹೇಳ್ಕೊಳ್ಳೋಷ್ಟು ಜಲ್ದಿ ಸಿಗೋದಿಲ್ಲ. ಪಾಪದ ಕೆಲಸ ಮಾಡ್ತೀರಿ, ಪುಣ್ಯದ ಕೆಲಸ ಮಾಡಲ್ಲ. ಬಹಳ ಲಕ್ಕಿ ಇಲ್ಲ ನೀವು, ಮನೆಯಲ್ಲಿ ನೆಮ್ಮದಿ ಇರೋದಿಲ್ಲ.
ಹಲೋ.
ಒಂಬತ್ತನೇ ಭಾವದ ಫಲ ಅದೇ ಇಲ್ಲ ಸರ್. ಒಬ್ಬೊಬ್ರದ್ದು ಜಾತಕ ಹೇಳಕ್ ಬಹಳ ಬೇಜಾರಾಗುತ್ತೆ ನೋಡಿ. ಅಂಗಾರಕ ದೋಷ ಐದನೇ ಮನೆಯಲ್ಲಿ ಆಗಬಾರ್ದು. ಏನಾಗುತ್ತೆ? ವಿಪರೀತ ಕಷ್ಟಗಳು ಹುಟ್ಕೋಬಹುದು, ವಿಪರೀತ ಸಾಲವನ್ನು ಮಾಡ್ಕೋಬಹುದು, ವಿಪರೀತ ಜಗಳ ಜಾಪತ್ರೆಯಿಂದ ಜೀವನ ಕೊಡಬಹುದು, ವಿರೋಧಿಗಳು ಹುಟ್ಟುಕೋಬಹುದು, ಆರೋಗ್ಯದ ಸಮಸ್ಯೆ ಕಾಡಬಹುದು, ವಿವಾದಗಳಿಗೆ ಗುರಿ ಆಗ್ಬಹುದು, ಅಪವಾದವನ್ನು ಹೊತ್ಕೋಬಹುದು, ಕೋರ್ಟು ಕಚೇರಿ ಅಡ್ಡಾಡಬಹುದು, ಎಲುಬು ಕೀಳುಗಳ ತೊಂದರೆ ಅನುಭವಿಸಬಹುದು, ತಂದೆಯ ವ್ಯವಹಾರದಲ್ಲಿ ಏರಾಪೇರಿ ಆಗ್ಬೋದು. ದಯವಿಟ್ಟು ನಾನು ನಿಮ್ಮಲ್ಲಿ ಕಳಕಳಿಯ ವಿನಂತಿ, ಕೆಟ್ಟ ಘಟನೆಗಳಲ್ಲಿ ಜೀವಕ್ಕೆ ಅಪಾಯ, ರೋಗದಿಂದ ಜೀವಕ್ಕೆ ಅಪಾಯ, ಆಕ್ಸಿಡೆಂಟ್ನಿಂದ ಜೀವಕ್ಕೆ ಅಪಾಯ, ಜಗಳ ಹೊಡೆದಾಟದಿಂದ ಜೀವಕ್ಕೆ ಅಪಾಯ. ದಯವಿಟ್ಟು ಅಂಗಾರಕ ದೋಷ ನಿವಾರಣೆ ಮಾಡ್ಕೊಳ್ಳಿ, ದಯವಿಟ್ಟು ಮಾಡ್ಕೊಳ್ಳಿ. ರಿಸ್ಕ್ ತಗೋಬೇಡಿ, ಇಲ್ಲಿ ದುಡ್ಡು ನೋಡಬೇಡಿ. ನೋಡಿ, ಇವನು 4 ಮತ್ತು 7ನೇ ಭಾವದ ಸ್ವಾಮಿ. ಇಲ್ಲೇ ಮಾತ್ರ ತಾವು ದಯವಿಟ್ಟು 7 ಕ್ಯಾರೆಟು ಪಚ್ಚೆ ಹಾಕ್ಲೇಬೇಕು. ಪಚ್ಚೆ ಹಾಕ್ಲಿಲ್ಲ ಅಂದ್ರೆ ಇಲ್ಲಿ ಯೋಗ ಬರಲ್ಲ.
ಯೋಗ ಬರಲ್ಲ. ಯಾಕಂದ್ರೆ ಇಡೀ ಜಾತಕ ಕೆಟ್ಟಿದೆ. ಈ ಯೋಗದ ಮೇಲೆ ಮಾತ್ರ ನಿಲ್ಬೋದು ಅವನು, ಇಲ್ಲ ಅಂದ್ರೆ ಪಚ್ಚೆ ಸಿಗುವುದಿಲ್ಲ. ನೋಡಿ, ನಾಲ್ಕನೇ ಭಾವದ ಫಲ, ತಾಯಿ ಮೇಲೆ ವಿಪರೀತ ವ್ಯಾಮೋಹ ಬರುತ್ತೆ, ತಾಯಿ ಜೊತೆಗೆ ಒಳ್ಳೆ ಬಾಂಧವ್ಯ ಇರುತ್ತೆ, ತಾಯಿ ಮೇಲೆ ವಿಪರೀತ ಪ್ರೇಮ ಇರುತ್ತೆ, ಒಳ್ಳೆ ವ್ಯವಹಾರಸ್ಥ ಮತ್ತು ಬಿಸ್ನೆಸ್ ಮನ್ ಆಗಿರ್ತಾನೆ, ನೆಮ್ಮದಿಯ ಬದುಕನ್ನು ಬಹಳ ಚೆನ್ನಾಗಿ ನೋಡ್ಕೊತಾನೆ, ಸುಖಮಯ ಜೀವನವನ್ನು ಸಾಗಿಸ್ತಾನೆ, ಒಳ್ಳೆ ಪ್ರಾಪರ್ಟಿಯನ್ನು ಪಡ್ಕೋತಾನೆ, ಹೈಯರ್ ಎಜುಕೇಶನ್ ಸಿಗುತ್ತೆ, ಹಾರ್ಟ್ ರಿಲೇಟೆಡ್ ಪ್ರಾಬ್ಲಮ್ಸ್ ಬರೋದಿಲ್ಲ, ಕಂಫರ್ಟಬಲ್ ಆಗಿ ಮೂವ್ ಆಗ್ತಾನೆ, ಮನೆಯ ಸ್ಥಿತಿ ಎತ್ತರಕ್ಕೆ ತಗೊಂಡು ಹೋಗ್ತಾನೆ, ಸ್ಟೈಲ್ ಆಫ್ ಲಿವಿಂಗ್ ಹೈ ಇರುತ್ತೆ, ಮನೆಗೆ ಬಂದವ್ರನ್ನ ಪ್ರೇಮದಿಂದ ನೋಡ್ಕೋತಾನೆ, ಸಮಾಜದಲ್ಲಿ ಒಳ್ಳೆ ಹೆಸರು ಮಾಡ್ತಾರೆ. ಅದು ಅಲ್ಲದೆ ಮೂವೇಬಲ್ ಅಂಡ್ ಇಮ್ಮೂವೇಬಲ್ ಪ್ರಾಪರ್ಟಿ, ಆಭರಣ, ವೆಹಿಕಲ್ಲು ಇತ್ಯಾದಿಗಳನ್ನು ನೋಡಿ. ನಾಲ್ಕನೇ ಭಾವದ ಎಲ್ಲ ಫಲ ಪಡ್ಕೊತಾನೆ, ಅದು ಏಳನೇ ಭಾವದ ಫಲನೂ ಪಡ್ಕೊತಾನೆ, ಅದರಲ್ಲಿ ಯಾವುದೇ ಸಂಶಯ ಇಲ್ಲ. ಹೌದು, ಏಳನೇ ಭಾವದ ಫಲ ಏನು ಸಿಗುತ್ತೆ? ದಾಂಪತ್ಯ ಚೆನ್ನಾಗಿರುತ್ತೆ, ಗಂಡನ ಗುಣಗಳು ಹೆಂಡತಿಗೆ, ಹೆಂಡತಿಯ ಗುಣಗಳು ಗಂಡನಿಗಿಷ್ಟ ಆಗುತ್ತೆ, ದಾಂಪತ್ಯದ ಆಯುಷ್ಯ ಬಹಳ ದೊಡ್ಡದಾಗಿರುತ್ತೆ, ದಿನನಿತ್ಯ ಬರುವ ದುಡ್ಡಿಗೇನು ಕಡಿಮೆ ಆಗೋದಿಲ್ಲ, ಒಳ್ಳೆ ಪಾರ್ಟ್ನರ್ಶಿಪ್ ವ್ಯವಹಾರ ಮಾಡ್ತಾರೆ, ಸೆಕ್ಷುವಲ್ ಲೈಫ್ ಎಂಜಾಯ್ ಮಾಡ್ತಾನೆ, ದಿನನಿತ್ಯ ನಡವಳಿಕೆ ಒಂದಿನ ಕಷ್ಟ ಒಂದಿನ ಸುಖ ಅಂತ ಇರೋದಿಲ್ಲ. ಸ್ವಂತ ಬಿಸ್ನೆಸ್ ಮಾಡಿದರೆ 100ಕ್ಕೆ 100 ಫಲ ಸಿಗುತ್ತೆ. ಪ್ರೊಫೆಷನಲಿಸ್ಟ್ ಆಗಿದ್ರೆ 100% ಹೆಸರು ಮಾಡ್ತಾನೆ, ಜೀವನವನ್ನು ಸಂಪೂರ್ಣ ಲಾಭದಲ್ಲಿ ತಗೊಂಡೋಗ್ತಾನೆ. ನಾ ಇಲ್ಲಿ ಓಪನ್ ಆಗಿ ಹೇಳ್ತಾ ಇದ್ದೀನಿ, ಇಲ್ಲಿ 7 ಕ್ಯಾರೆಟ್ ಪಚ್ಚೆ ಹಾಕಿದರೆ, ಇಲ್ಲಿ 7 ಕ್ಯಾರೆಟ್ ಪಚ್ಚೆ ಹಾಕಿದರೆ ಮಾತ್ರ ಈ ಯೋಗ, ಇಲ್ಲ ಅಂದ್ರೆ ಇಲ್ಲ. ಯಾವ ಯೋಗ? ಭದ್ರ ಮಹಾಪುರುಷ ರಾಜಯೋಗ, ನೀಚಭಂಗ ರಾಜಯೋಗ, ಕುಬೇರ ಯೋಗ ಪ್ಲಸ್ ಲಕ್ಷ್ಮೀನಾರಾಯಣ ಯೋಗ. ಈ ನಾಲ್ಕು ರಾಜಯೋಗಗಳು ಆಕ್ಟಿವ್ ಆಗ್ಬೇಕಂದ್ರೆ 7 ಕ್ಯಾರೆಟ್ ಪಚ್ಚೆ ಹಾಕ್ಲೇಬೇಕು. ನೋಡಿ, ಲಕ್ಷ್ಮೀನಾರಾಯಣ ಯೋಗದಲ್ಲಿ ಒಳ್ಳೆಯ ದಾಂಪತ್ಯವನ್ನು ಅನುಭವಿಸ್ತಾನೆ, ಒಳ್ಳೆಯ ಹೆಂಡತಿ ಸಿಗ್ತಾಳೆ, ಹೆಂಡತಿಯಿಂದ ಸಂಪೂರ್ಣ ಜೀವನ ಚೇಂಜ್ ಆಗುತ್ತೆ, ಏಳಿಗೆ ಆಗ್ತಾನೆ, ಯಶಸ್ಸು ಕಾಣ್ತಾನೆ, ಬಹಳ ಲಕ್ಕಿಯಾಗಿರ್ತಾನೆ. ನೋಡಿ, ನೀಚಭಂಗ ರಾಜಯೋಗ, ಯಶ್ ಅವ್ರಿಗೆ ನೀಚಭಂಗ ರಾಜಯೋಗ, ಮೋದಿಜಿ ಅವ್ರಿಗೆ, ಅಮಿತಾಬ್ ಬಚ್ಚನ್ಗೆ, ಮಾರ್ಕ್ ಜುಕರ್ಬರ್ಗ್ಗೆ, ರಜನಿಕಾಂತ್ಗೆ, ಡಾಕ್ಟರ್ ರಾಜ್ಕುಮಾರ್ ಅವ್ರಿಗೆ ನೀಚಭಂಗ ರಾಜಯೋಗ. ಇದರ ಅರ್ಥ ಏನು? ಸಂಪೂರ್ಣ ಸಂಪತ್ತು, ಸಂಪೂರ್ಣ ಯಶಸ್ಸು, ಸಂಪೂರ್ಣ ಕೀರ್ತಿ, ಸಂಪೂರ್ಣ ಸಾಧನೆ ಹಾಗೂ ಒಳ್ಳೆ ಬುದ್ಧಿ, ಒಳ್ಳೆ ಜ್ಞಾನ ಎಲ್ಲವನ್ನೂ ಕೊಡುವಂಥ ಯೋಗವೇ ನೀಚಭಂಗ ರಾಜಯೋಗ. ಭದ್ರ ಮಹಾಪುರುಷ ರಾಜಯೋಗ, ಅತಿ ದೊಡ್ಡ ರಾಜಯೋಗ. ಪಂಚಮಹಾಪುರುಷ ರಾಜಯೋಗ. ರಾಹು ಆಗಲಿ, ಕೇತು ಆಗಲಿ, ಸೂರ್ಯ ಆಗಲಿ, ಚಂದ್ರನಾಗಲಿ, ಈ ನಾಲ್ಕು ಗ್ರಹಗಳಿಂದ ಯಾವುದೇ ಕಾರಣಕ್ಕೂ ಪಂಚಮಹಾಪುರುಷ ರಾಜಯೋಗ ಆಗುವುದಿಲ್ಲ. ನೋಡಿ, ಐದೇ ಐದು ಗ್ರಹಗಳಿಂದ, ಶನಿಯಿಂದ ಸಸ, ಗುರುನಿಂದ ಹಂಸ, ಕುಜನಿಂದ ರುಚಕ, ಶುಕ್ರನಿಂದ ಮಾಲವ್ಯ, ಬುಧನಿಂದ ಭದ್ರ ಮಹಾಪುರುಷ ರಾಜಯೋಗ. ಭದ್ರ ಮಹಾಪುರುಷ ರಾಜಯೋಗ ಯಾರಿಗಿರುತ್ತೋ ಅವ್ರು ಹೆಚ್ಚಾಗಿ ಅಡ್ವೊಕೇಟ್ಸು, ಟ್ಯಾಕ್ಸ್ ಕನ್ಸಲ್ಟೆಂಟು, ಬ್ಯಾಂಕರ್ಸು ಮತ್ತು ಒಳ್ಳೆ KAS IAS officer ಆಗಿರ್ತಾರೆ. ಅದನ್ನ ಆಕ್ಟಿವ್ ಮಾಡ್ಬೇಕು ನೀವು. ಪಚ್ಚೆ ಹಾಕಿದರೆ ಮಾತ್ರ, ಪಚ್ಚೆ ಹಾಕಿದರೆ ಮಾತ್ರ ಈ ಅಷ್ಟು ಯೋಗಗಳು. ಪಚ್ಚೆ ಹಾಕಿಲ್ಲ ಅಂದ್ರೆ ಇವು ಯಾವ ಯೋಗನೂ ಇಲ್ಲ ನಿಮಗೆ, ನೆನ್ಪಿಟ್ಕೊಂಡ್ಬಿಡಿ. ಕುಬೇರ ಯೋಗ, ಒಳ್ಳೆ ಸಂಪತ್ತು, ಐಶ್ವರ್ಯ, ದಾಂಪತ್ಯ ಕಟ್ಟಿಟ್ಟ ಬುತ್ತಿ ಕುಬೇರ ಯೋಗದಲ್ಲಿ. ಕುಬೇರ ಯೋಗದಲ್ಲಿ ಒಳ್ಳೆ ದಾಂಪತ್ಯ ಕಟ್ಟಿಟ್ಟ ಬುತ್ತಿ. ಯಾರ ಜಾತಕದಲ್ಲಿ ಈ ನಾಲ್ಕೂ ರಾಜಯೋಗ ಆಗ್ತಾವೋ ಅವ್ರಿಗೆ ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸ್ತಾರೆ. ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಹೆಂಡತಿ ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯವನ್ನು ಪಡ್ಕೊಂಡು ಸುಖಮಯ ಜೀವನವನ್ನು ಸಾಗಿಸ್ತಾರೆ ಇವರು ಅಂತ ಶಾಸ್ತ್ರದಲ್ಲಿ ಹೇಳಿದೆ. 7 ಕ್ಯಾರೆಟ್ ಪಚ್ಚೆ ನನ್ನ ಹತ್ರ ಸಿಗುತ್ತೆ, ಫೋನ್ ಮಾಡಿ. ಅಷ್ಟಮ ಸೂರ್ಯ ನೋಡಿ, ಸೂರ್ಯ ಅಷ್ಟಮದಲ್ಲಿ ನೀಚ. ಬರೆದಿಟ್ಕೊಳ್ಳಿ ನೀವು, ಬರೆದಿಟ್ಕೊಳ್ಳಿ ಇದು ನೀವು. ಒಪ್ಪನಾಗಿ ಹೇಳ್ತಾ ಇದ್ದೀನಿ, ಒಪ್ಪನಾಗಿ ಹೇಳ್ತಾ ಇದ್ದೀನಿ. ಜೈಲು, ಹಾಸ್ಪಿಟ್ಲು ಇಲ್ಲ ಕೋರ್ಟು ಕಚೇರಿ, ಈ ಮೂರಕ್ಕೆ ಅಡ್ಡಾಡೋದ್ರಲ್ಲಿ ಅಡ್ಡಾಡಲೇಬೇಕು ಅವನು 100%.
ಹೌದು, ಎಲ್ಲೆಲ್ಲೇ ಜೈಲು, ಹಾಸ್ಪಿಟ್ಲು, ಎರಡು ಕಟ್ಟಿಟ್ಟ ಬುತ್ತಿ. ನಾನು ದಯವಿಟ್ಟು ಹೇಳೋದನ್ನ ಅರ್ಥ ಮಾಡ್ಕೊಳ್ಳಿ. ಯಾಕೆ ಇಷ್ಟು ಕ್ಲಿಯರ್ ಕಟ್ಟಾಗಿ ಹೇಳ್ತಾ ಇದ್ದೀನಿ ಅಂದ್ರೆ, ಲಗ್ನೇಶ ನೋಡಿ ಇಲ್ಲಿ ನೀಚನಾಗಿದ್ದಾನೆ, ಪ್ಲಸ್ ರಾಹು ಪೀಡಿತನಾಗಿ ಗುರು ಚಾಂಡಾಲ ದೋಷ ಜನರೇಟ್ ಆಗಿದೆ. ಚಾಂಡಾಲ ಅಂದ್ರೆ ಏನು? ಕೆಟ್ಟ ಬುದ್ಧಿ ಕಲಿತಾನೆ, ಚಟ ಕಲಿತಾನೆ, ವಿದ್ಯೆ ಹತ್ತದೇ ಹೋಗ್ಬೋದು, ಜ್ಞಾನ ಬೆಳೆಯದೆ ಹೋಗ್ಬೋದು, ಕೆಟ್ಟವರ ಸವಾಸ ಮಾಡ್ಬೋದು, ಕೆಟ್ಟ ಸಂಗತಿಯಿಂದ ಎಲ್ಲವನ್ನು ಕಳ್ಕೋಬಹುದು. ಇವೆಲ್ಲವೂ ಗುರು ಚಾಂಡಾಲ ದೋಷದಿಂದ ಆಗ್ತವೆ. ನೋಡಿ, ಇವನು 1 ಮತ್ತು 10, ನೋಡಿ ಇವನು 1 ಮತ್ತು 10ನೇ ಭಾವದ ಸ್ವಾಮಿ ಪ್ಲಸ್ 11ರಲ್ಲಿ ಗುರು ಚಾಂಡಾಲ ದೋಷ ಕ್ರಿಯೇಟ್ ಮಾಡಿದ್ದಾನೆ. ಏನಾಗುತ್ತೆ ಪರಿಸ್ಥಿತಿ? ಒಳ್ಳೆಯ ವ್ಯಕ್ತಿತ್ವವನ್ನು ಹೊಂದೋದಿಲ್ಲ, ಒಳ್ಳೆ ಗುಣಗಳು ಬೆಳೆಯೋದಿಲ್ಲ, ಒಳ್ಳೆ ವಿಚಾರಗಳು ಬೆಳೆಯೋದಿಲ್ಲ, ಒಳ್ಳೆ ಸಂಗತಿಗಳಿಗೆ ಆಸಕ್ತಿಯನ್ನು ತೋರಿಸೋದಿಲ್ಲ, ಮೆಂಟಲಿ ಕ್ಯಾಪಬಲ್ ಇರೋದಿಲ್ಲ, ಫಿಸಿಕಲಿ ಸ್ಟ್ರಾಂಗ್ ಇರೋದಿಲ್ಲ, ಆಸೆ ಆಕಾಂಕ್ಷೆಗಳಿಗೆ ಈಡೇರೋದಿಲ್ಲ, ಒಳ್ಳೆ ಇಮೇಜ್ ಬೆಳೆಯೋದಿಲ್ಲ, ಬುದ್ಧಿವಂತಿಕೆ ನಡೆಯೋಕ್ಕಾಗೋದಿಲ್ಲ, ಗ್ರಾಸ್ಪಿಂಗ್ ಪವರ್ ಬಹಳ ಕಡಿಮೆ ಇರುತ್ತೆ, ಒಳ್ಳೆ ಟೇಸ್ಟನ್ನು ಹೊಂದೋದಿಲ್ಲ ಹಾಗೂ ಬೇಜವಾಬ್ದಾರನಾಗಿರ್ತಾನೆ ಅಂತ ಶಾಸ್ತ್ರ ಹೇಳುತ್ತೆ. ನೀವು ಮಾಡೋ ಕೆಲಸ ನಿಮ್ಗೆ ಇಷ್ಟ ಆಗೋದಿಲ್ಲ, ಕೆಲಸದ ವಿಧಾನ ಇಷ್ಟ ಆಗೋದಿಲ್ಲ, ಕೆಲಸದಲ್ಲಿ ಗೆಲುವು ಕಾಣಲ್ಲ, ಕೆಲಸದಲ್ಲಿ ಗಳಿಕೆ ಕಾಣಲ್ಲ, ತಂದೆಯ ಜೊತೆಗೆ ಸಂಬಂಧ ಹಾಳಾಗತ್ತೆ, ಮಾನ ಪ್ರತಿಷ್ಠೆ ಸ್ಥಾನ ಮಾನ ಯಶಸ್ಸು ಕೀರ್ತಿ ಆರೋಗ್ಯ ಯಾವೂ ಇವು ದಕ್ಕೋದಿಲ್ಲ. ಅಕ್ಕ ತಂಗಿಯರ ಜೊತೆ ಕೆಡಿಸ್ಕೋತಾನೆ, ಅಣ್ಣ ತಮ್ಮಂದ್ರ ಜೊತೆ ಕೆಡಿಸ್ತಾನೆ, ಜೀವನ ಲಾಭದಲ್ಲಿ ಹೋಗುವುದಿಲ್ಲ, ಸಣ್ಣ ಪುಟ್ಟ ರೋಗಗಳಿಂದ ಬಳಲ್ತಾನೆ, ಆಸೆ ಆಕಾಂಕ್ಷೆಗಳು ಈಡೇರೋದಿಲ್ಲ, ಸಣ್ಣ ಪುಟ್ಟ ತಿರುಗಾಟದಿಂದ ಲಾಭ ಆಗೋದಿಲ್ಲ, ಹಂತ ಹಂತವಾಗಿ ಬೆಳೆಯೋದಿಲ್ಲ, ಹಂತ ಹಂತವಾಗಿ ಗ್ರೋತ್ ಆಗೋದಿಲ್ಲ, ದುಡ್ಡು ಆಭರಣವನ್ನು ಕಳ್ಕೊತಾನೆ, ಹಣ ಸೇವ್ ಮಾಡೋದಿಲ್ಲ, ಬ್ಯಾಂಕ್ ಬ್ಯಾಲೆನ್ಸ್ ಮೇಂಟೈನ್ ಮಾಡೋದಿಲ್ಲ, ಕೆಟ್ಟ ಮಿತ್ರರನ್ನು ಹೊಂದಿರ್ತಾನೆ. ಏನು ಹೊಂದಿರ್ತಾನೆ? ಕೆಟ್ಟ ಮಿತ್ರರನ್ನು ಹೊಂದಿರ್ತಾನೆ. ಇದು 11ನೇ ಭಾವ. ಸರ್ ಒಪ್ಪನ ಹೇಳ್ತಾ ಇದ್ದೀನಿ ನಾನು. 5ನೇ ಭಾವದಲ್ಲಿ ಅಂಗಾರಕ, 11ನೇ ಭಾವದಲ್ಲಿ ಗುರುಚಾಂಡಾಲ, ಅಷ್ಟಮದಲ್ಲಿ ಸೂರ್ಯ ನೀಚ. ಇವನನ್ನು ಅಲ್ಪ ಆಯು ಮಾಡ್ತಾನೆ. ಒಪ್ಪನ್ ಯಾರು ಹೇಳಲ್ಲ, ಅದನ್ನ ಹೇಳ್ತಾ ಇದ್ದೀನಿ ನೋಡಿ, ಅಲ್ಪ ಆಯು ಮಾಡ್ತಾನೆ. ಬಟ್ ಇವನು ಯೋಗ ಕ್ಲಿಕ್ ಆಗಬೇಕು ಅಂದ್ರೆ ದಯವಿಟ್ಟು 7 ಕ್ಯಾರೆಟ್ ಪಚ್ಚೆ ಹಾಕ್ಲೇಬೇಕು. ಪಚ್ಚೆ ಹಾಕ್ಲಿಲ್ಲ ಅಂದ್ರೆ ಅದು ಒಂದು ಯೋಗ ಸಿಗಲ್ಲ ನಿಮಗೆ. ಟೋಟಲಿ 4 ಗ್ರಹ ನೀಚರಿದ್ದಾರೆ. 1, 2, 3, 4.
ಬಹಳ ಬೇಜಾರದ ಸಂಗತಿ ರೀ, ಬಹಳ ಬೇಜಾರದ ಸಂಗತಿ. ಬನ್ನಿ, ದಾಂಪತ್ಯ ಹೆಂಗಿದೆ ಅಂತ. ದಾಂಪತ್ಯ ಒಂದನೇ ಮನೆ ಸ್ವಾಮಿ ಒಂದನೇ ಮನೆಯಲ್ಲಿ, ಐದನೇ ಮನೆ ಸ್ವಾಮಿ ಐದನೇ ಮನೆಯಲ್ಲಿ, ಏಳನೇ ಮನೆ ಸ್ವಾಮಿ ನೀಚ, ಒಂಬತ್ತನೇ ಭಾವ ಏಳನೇ ಮನೆ ಸ್ವಾಮಿ ಒಂಬತ್ತರಲ್ಲಿ ನೀಚ. ದಾಂಪತ್ಯ ಭಾಳ ದಿನ ನಿಲ್ಲಲ್ಲ. ಸಾರಿ, ದಾಂಪತ್ಯ ಭಾಳ ದಿನ ನಿಲ್ಲಲ್ಲ. ಕೆಲಸದ ವಿಚಾರವಾಗಿ 10ನೇ ಮನೆ 11ರಲ್ಲಿದ್ದಾನೆ, ಗುರು 10ರಲ್ಲಿದ್ದಾನೆ, ಶುಕ್ರ ಎರಡನೇ ಭಾವದಲ್ಲಿದ್ದಾನೆ. ಕೆಲಸ ಸಿಗುತ್ತೆ, ಬಟ್ ಐದನೇ ಮನೆಯಲ್ಲಿ ಸೂರ್ಯ ನೀಚ. ಎಜುಕೇಶನ್ ಹೇಗಿದೆ ನೋಡೋಣ ಬನ್ನಿ. ಎಜುಕೇಶನ್ ಓಕೆ ಅಂತ ಹೇಳುತ್ತೆ ಜಾತಕ. I don't think so, I don't think so. ಪಚ್ಚೆ ಹಾಕ್ಲೇಬೇಕು ನಾವು. ಅವ್ನು ಒಳ್ಳೆ ಎಜುಕೇಶನ್ ಆಗಬೇಕು ಅಂದರೆ ಪಚ್ಚೆ ಹಾಕ್ಲೇಬೇಕು. ಸದ್ಯ ರಾಹು ದಶೆಯಲ್ಲಿದ್ದೀರ, ಮೋಸ್ಟ್ ಡೇಂಜರಸ್. ಫಸ್ಟ್ ನಾನು ಹೇಳೋದು ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ, ಅರ್ಥ ಮಾಡ್ಕೊಳ್ಳಿ. ಗುರು ಕುಜ ಪ್ಲಸ್ ಸೂರ್ಯ, ಈ ಮೂರು ಗ್ರಹಗಳ ಶಾಂತಿ ಮಾಡಿ. 7 ಕ್ಯಾರೆಟು ಪಚ್ಚೆ ಹಾಕೊಳ್ಳಿ, ಪ್ಲಸ್ ಗೋಮುಖ ಪ್ರಸವ ಪೂಜೆ ಮಾಡ್ಕೊಳ್ಳಿ. ಇವಿಷ್ಟೂ ಮಾಡ್ಕೊಳ್ಳೋದ್ರಿಂದ ರಿಲ್ಯಾಕ್ಸೇಷನ್ ಸಿಗುತ್ತೆ ಹೊರತು ಇಲ್ಲ ಅಂದರೆ ಅನ್ನೆಸೆಸರಿ ತೊಂದರೆಗೀಡಾಗ್ತೀರಾ ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.